ಗೈಸ್, ಇವತ್ತು ನಾವು ನಮ್ಮ ಕಾಲೇಜಿಗೆ ಬಂದ್ವಿ. ನಮ್ಮ ಕಾಲೇಜ್ ಒಳಗೆ ಫಂಕ್ಷನ್ ಐತಿ. ಬರ್ರಿ, ಫಂಕ್ಷನ್ ಐತಿ, ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ನು. ಬರ್ರಿ, ಒಳಗೆ ಹೋಗೋಣ. ಇದ ನೋಡ್ರಿ ನಮ್ಮ ಕಾಲೇಜ್. ಬರ್ರಿ, ಈಗ ಒಳಗೆ ಹೋಗಿ ನೋಡ್ಕೊಂಡು ಬರೋಣ. ಈಗ ನೋಡ್ರಿ, ಇನ್ನೂ ಏನು ಫಂಕ್ಷನ್ ಸ್ಟಾರ್ಟ್ ಆಗಿಲ್ಲ. ಈಗ ಬರೀ ಪ್ರೆಸೆಂಟೇಷನ್ ಅಷ್ಟೇ ನಡ್ದೈತಿ. ಮತ್ತು ಆಮೇಲೆ ಉಳ್ಕಿದ ಫಂಕ್ಷನ್ ಎಲ್ಲ ನೋಡೋಣ. ಗೈಸ್, ಇವತ್ತು ಈ ಫಂಕ್ಷನ್ ಒಳಗೆ ಏನೇನು ನಡೀತಾವ ಅನ್ನೋದು ಎಲ್ಲ ಲಿಸ್ಟ್ ಇಲ್ಲಿ ಹಚ್ಚಾರ ನೋಡ್ರಿ. ಇವೆಲ್ಲ ನಡೀತಾವು. ಗೈಸ್, ಈಗ ಫಸ್ಟ್ ಇದ್ದ ಜಾನಪದ ಸಾಂಗ್ ಹಾಡೋದು ಸ್ಟಾರ್ಟ್ ಆಗೈತಿ. ಅದು ನೋಡ್ಕೊಂಡ್ ಬರೋಣ ಬರ್ರಿ.
ಸಾಲಕ್ಕ ಬಡ್ಡಿ ಸಾಲ ಜಾಸ್ತಿಯಾಗಿ ರೈತ ಸಾಯ್ತಾನ. ನೀನೊಮ್ಮೆ ಭೂಮಿಗೆ ಬಂದರೆ ರೈತ ಅನ್ನ ಹಾಕುತ್ತಾನ. ನೀನೊಮ್ಮೆ ಭೂಮಿಗೆ ಬಂದರೆ ರೈತ ಕ್ಯಾಕಿ ಹೊಡಿತಾನ. ಬಾಂತ ಕೈಯ, ಬಾಂತ ಕೈಯ ಮುಗಿದರು ಮಳೆರಾಯ ಅವ ಹೆಂಗ ಬರತಾನ? ಮೂಗ ದನ ಕರಗಳ ಕೂಗ ಅವ ಹೆಂಗ ಕೇಳತಾನ? ಮಳೆ ನಮ್ಮ ಮಾತು ಕೇಳಬೇಕಾಗಿದ್ರೆ ಪ್ರಕೃತಿಯನ್ನ ಉಳಿಸ್ಬೇಕು. ಜಗತ್ತನ್ನ ತನ್ನ ಕಣ್ಣಂದ್ಕೊಂಡು ಅಂತರಾತ್ಮದ ಕಣ್ಣಿನಿಂದ ಸಂಗೀತದಲ್ಲಿ ಸಂಗೀತ ಸಾಧನೆಯನ್ನ ಮಾಡಿ, ಹಾಗೆ ವಿದ್ಯಾಭ್ಯಾಸದಲ್ಲಿ ಕೂಡ ಪ್ರಥಮ ಸ್ಥಾನವನ್ನ ತನ್ನ ಬ್ರೈಲ್ ಲಿಪಿಯಲ್ಲಿ ಕಲಿತಾ ತನ್ನ ಸಂಗೀತ ಸಾಧನೆ ಮಾಡುತ್ತಿರುವಂತಹ ಸಂಗೀತ ಕಿರ್ಸೂರ್ ಅವರಿಗೊಂದು ಜೋರಾದ ಚಪ್ಪಾಳೆಯನ್ನ ನೀಡೋಣ. ಅವರು ಜಾನಪದ ಗೀತೆಯನ್ನ ಹಾಡ್ತಿದ್ದಾರೆ. ತಮ್ಮೆಲ್ಲರ ಪ್ರೋತ್ಸಾಹ ಆ ಮಗುವಿನ ಮೇಲೆ ಇರ್ಲಿ, ನಿಮಗೆಲ್ಲರ ಸ್ಫೂರ್ತಿಯನ್ನ ನೀಡಲಿ ಅಂತ ಹೇಳ್ತಾ ಈಗ ಸಂಗೀತದಿಂದ ಜಾನಪದ ಗೀತೆ ನಿಮ್ಮ ಮುಂದೆ.
ನನ್ನ ಹೆಸರು ಸಂಗೀತ. ನಾನು ಬಾಗಲಕೋಟೆ ನವನಗರ ಸಜೀವ್ ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹಾಡುತ್ತಿರುವ ಜನಪದ ಗೀತೆ ಬೆಳಗಾಯಿತೇಳ ತಂಗಿ. ಬೆಳಗಾಯಿತೇಳ ತಂಗಿ ಬಾಗಿಲ ತೆಗಿಯೇಳ, ಬೆಳಗಾಯಿತೇಳ ತಂಗಿ ಬಾಗಿಲ ತೆಗಿಯೇಳ, ಮೂಡಣ ಹರಿಯಿತು ಮುಖ ಏಳವ್ವ ಮೂಡನ ಹರಿಯಿತು, ಮುಖ ತೊಳಿಯೇಳವ್ವ, ಬೆಳಗಾಯಿತೆಳ ತಂಗಿ ಬಾಗಿಲ ತೆಗಿಯೇಳ, ಬೆಳಗಾಯಿತೆಳ ತಂಗಿ ಬಾಗಿಲ ತೆಗಿಯೇಳ.
ಗೈಸ್, ಈಗ ಮುಂದೆ ಏನೇನು ಪ್ರೋಗ್ರಾಮ್ ನಡೀತಾವ ಅಂತ ನಾನು ನಿಮ್ಗೆ ಹೇಳೋ ಅವಶ್ಯಕತೆನೇ ಇಲ್ಲ.
ಮುಂದಿನ ತಯಾರಿಯಲ್ಲಿ ಐಶ್ವರ್ಯ ಕಮಾರ್ದು.
ಯಾಕಂದ್ರೆ ಇಲ್ಲಿ ಆ್ಯಂಕರ್ಸ್ ಎಲ್ಲಾನು ಹೇಳಿ ಕೊಡ್ತಾರ.
ಮತ್ತೊಮ್ಮೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. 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 ನಿನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ತಪವಿದ್ದ ಮುನಿಯಲ್ಲಿ ಕೋಪವಾದ ನಿನ್ನ ಮ್ಯಾಲ, ತಪವಿದ್ದ ಮುನಿಯಲ್ಲಿ ಕೋಪವಾದ ನಿನ್ನ ಮ್ಯಾಲ, ತಪವಿದ್ದ ಮುನಿಯಲ್ಲಿ ಕೋಪವಾದ ನಿನ್ನ ಮ್ಯಾಲ, ತಪವಿದ್ದ ಮುನಿಯಲ್ಲಿ ಕೋಪವಾದ ನಿನ್ನ ಮ್ಯಾಲ. ಪತಿ ಶಾಪ ಕೊಟ್ಟನಲ್ಲಿ ರೋಗ ಬಡಿತ ಮೈಯಲ್ಲಿ, ಪತಿ ಶಾಪ ಕೊಟ್ಟನಲ್ಲಿ ರೋಗ ಬಡಿತ ಮೈಯಲ್ಲಿ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಅಮ್ಮ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಕುಷ್ಠರೋಗ ಬಂತು ಮೈಲಿ, ತಿರುಗುತ್ತಿದ್ದೆ ಆವಣದಲ್ಲಿ. ಕುಷ್ಠರೋಗ ಬಂತು ಮೈಲಿ, ತಿರುಗುತ್ತಿದ್ದೆ ಆವಣದಲ್ಲಿ. ಕುಷ್ಠರೋಗ ಬಂತು ಮೈಲಿ, ತಿರುಗುತ್ತಿದ್ದೆ ಆವಣದಲ್ಲಿ. ತೋಪು ಮುಸುಕ ಮ್ಯಾಲೆ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಮುಸುಕ ಮ್ಯಾಲೆ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತಿ, ಬಿಸಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತಿ. ನಾನು ಕಡ್ಡಿಯ ಸೀರೆ ತೋಪು ಮುಸುಕ ಮ್ಯಾಲೆ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಮುಸುಕ ಮ್ಯಾಲೆ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತಿ, ಬಿಸಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತಿ. ಧನರ ಧನರ ಧನ್ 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 ಧನರ ಧನರ ಓ ಮಾಯದಂತ ಮಳೆ ಬಂತನ್ನ ಮಗದಾದ ಕೆರೆಗೆ, ಮಾಯದಂತ ಮಳೆ ಬಂತನ್ನ ಮಗದಾದ ಕೆರೆಗೆ. ಅಂಗೈಯೊಡನೆ ಕೂಡ ನೋಡು, ಕೂಡ ನೋಡು, ಕೂಡ ನೋಡು, ಭೂಮಿ ತೂಕದ ಗಾಳಿ ಬಿಸಿ, ಗಾಳಿ ಬಿಸಿ, ಗಾಳಿ ಬಿಸಿ. ಅಂಗೈಯೊಡನೆ ಕೂಡ ನೋಡಿ, ಭೂಮಿ ತೂಕದ ಗಾಳಿ ಬಿಸಿ. ಗುಡುಗಿ ಗೂಡಾಡಿ ಚಲಿದಳೋ ಗಂಗಮ್ಮ ತಾಯಿ, ಗುಡುಗಿ ಗೂಡಾಡಿ ಚಲಿದಳೋ ಗಂಗಮ್ಮ ತಾಯಿ. ಮಾಯದಂತ ಮಳೆ ಬಂತನ್ನ ಮಗದಾದ ಕೆರೆಗೆ, ಮಾಯದಂತ ಮಳೆ ಬಂತನ್ನ ಮಗದಾದ ಕೆರೆಗೆ. ಏರಿ ಮ್ಯಾಗಳ ಬಲ್ಲಾಳರಾಯ, ಬಲ್ಲಾಳರಾಯ, ಬಲ್ಲಾಳರಾಯ. ಏರಿ ಒಳಗ ಬೆಸ್ತರ ಹುಡುಗ, ಬೆಸ್ತರ ಹುಡುಗ, ಬೆಸ್ತರ ಹುಡುಗ. ಏರಿ ಮ್ಯಾಗಳ ಬಲ್ಲಾಳರಾಯ, ಬಲ್ಲಾಳರಾಯ, ಬೆಸ್ತರ ಹುಡುಗ. ಓಡಿ ಓಡಿ ಸುದ್ದಿಯ ಕೊಡುವಿರೋ ನಾನಿರುವಳಲ್ಲ, ಓಡಿ ಓಡಿ ಸುದ್ದಿಯ ಕೊಡುವಿರೋ ನಾನಿರುವಳಲ್ಲ. ಮಾಯದಂತ ಮಳೆ ಬಂತನ್ನ ಮಗದಾದ ಕೆರೆಗೆ, ಮಾಯದಂತ ಮಳೆ ಬಂತನ್ನ ಮಗದಾದ ಕೆರೆಗೆ. 6,000.
ಗೈಸ್, ನಮಗ ಸ್ಟೇಜ್ ಮ್ಯಾಗ ಇರೋ ಕಂಟೆಸ್ಟೆಂಟ್ಗಿಂತ ಇಲ್ಲಿ ಸಾಂಗ್ ಕೇಳಾಕ ಇಂಟ್ರೆಸ್ಟ್ ಬರಾಕತ್ತಿ. ಹೊಸ ಜಾನಪದ ಗಾಯಕರು ಹುಟ್ಟಾರ, ಕೇಳ್ರಿ.
ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ,
ಒಲ್ಲೆಂದರು ಮೈ ಮುಟ್ಟಂದಿ.
ನಾ ಬಿಟ್ಟು ಕೈಯ.
ನೀವು ಆಡ್ತೀರಾ? ಏ ಹೇಳ್ಬಾರ್ದ.
ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಕಾಣದಂತೆ ಚೇತನವಾದಂತೆ ಬಂದ ಮೇಲೆ
ಮಗ, ಈಗ ಹೊಸರು ಹೊಸರು ಈ ಸಲ ಹೊಸರು. ಆಯ್ತು, ಇಲ್ಲೇ ಫಸ್ಟ್ ಪ್ರೈಸ್.
ಕಂಡು ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನ ಆಟ ಬಲ್ಲವರ್ಯಾರ್ಯಾರು? ಶಿವನೇ ನಿನ್ನ ಆಟ ಬಲ್ಲವರ್ಯಾರ್ಯಾರು? ಹರನೇ ನಿನ್ನ ಆಟ ಬಲ್ಲವರ್ಯಾರ್ಯಾರು? ಗುರುವೇ ನಿನ್ನ ಆಟ ಬಲ್ಲವರ್ಯಾರ್ಯಾರು? ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ ಜಗಡಗ ಜಗಡಗ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರು? ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರು? ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರು? ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರು? ಮಾದಿಗಾರಳಯ್ಯನ ಮನೆಯ ಅಂಬಲ ರುಚಿಯ ಕಂಡು, ಮಾದಿಗಾರರಯ್ಯನ ಮನೆಯ ಅಂಬಲಿ ರುಚಿಯ ಕಂಡು, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಸ್ವರ್ರು ಸ್ವರ್ರು ಎಂದು ಕುಣಿದ. ಗುರುವೇ ನಿನ್ನ ಆಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನ ಆಟ ಬಲ್ಲವರ್ಯಾರ್ಯಾರೋ, ಹರನೇ ನಿನ್ನ ಆಟ.
ಕಜ ಕಜ ಕಣ ಕಣ್ಣ ಜಕ್ಕನ ಕಣ್ಣ ಕಜ ಕಜ ಕಣ ಕಣ್ಣ ಕಜ ಕಜ ಕಣ ಕಣ್ಣ ಕಜ ಕಜ ಕಣ ಕಣ್ಣ. ಜೀವನವೆಲ್ಲ ಬೇವು ಬೆಲ್ಲ, ಬಲ್ಲವರೆಲ್ಲ ನಂಬಿದರೆಲ್ಲ. ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ. ಬೆಟ್ಟದ ಒಡೆಯ ಮಲ್ಲಯ್ಯನ ದಯೆ ಇದ್ರೆ ಭಯವಿಲ್ಲ, ಮಲ್ಲಯ್ಯನ ದಯೆ ಇದ್ರೆ ಭಯವಿಲ್ಲ. ಹೋಯ್ ಜಕ್ಕನ ಕಣ್ಣ ಕಜ ಕಜ ಕಣ ಕಣ್ಣ ಕಜ ಕಜ ಕಣ ಕಣ್ಣ ಕಜ ಕಜ ಕಣ ಕಣ್ಣ.
ಕೊಡ ಹೆಸರು
ಲಾ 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 ಲಾ
ನೀ ಹಾಡ ಹಾಡ್ತೇನೆ ಅಂದ್ರ ಮಗ ನಾ ಡ್ಯಾನ್ಸ್ ಮಾಡ್ತೇನೆ.
ಲಾ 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 ಲಾ.
ಹಾಡ ಆಡಿದ್ರೆ ನೀನೆಲ್ಲ
ಚೆಲ್ಲಿದರು ಮಲ್ಲಿಗೆಯ
ಅದು
ನಿಮ್ಮ ಆಕಾಶನಾಗ ನಿಲ್ಲಿಸ್ಬೇಕಿಲ್ಲ, ನಿಮ್ಮ ಆಕಾಶನಾಗ ನಿಲ್ಲಿಸ್ಬೇಕಿಲ್ಲ.
ಬಾಣ ಸುರೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ.
ನಮ್ಮ ಆಕಾಶನ ನೀನ ಅರ್ಜುನ್.
ಅಂದದ ಚಂದದ ಮೈಕಾರ ಮಾದೇವ್ಗೆ, ಅಂದದ ಚಂದದ ಮೈಕಾರ ಮಾದೇವ್ಗೆ. ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ. ಅಂದದ ಚಂದದ ಮೈಕಾರ ಮಾದೇವ್ಗೆ, ಅಂದದ ಚಂದದ ಮೈಕಾರ ಮಾದೇವ್ಗೆ. ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ.
ಹೌದಾ? ನಾವೀಗ ಸೀದಾ ದವಾಖಾನಿಗೆ ಭಾಗ್ಯ ಆಂಟಿ ಫೋನ್ ಹಚ್ಚಿ ಸೀದಾ ದವಾಖಾನಿಗೆ ಹೋಗಿದ್ವಿ ನೋಡು. ಹೋಗಿದ್ವಿ. ಅದಕ್ಕೆ ನಾಕಿನ್ಕಿನ ಹೆಚ್ಚಿಂದಿತ್ತ ನಮ್ದು. ಹೌದಾ? ಆಯ್ತಾ.
ಊಟ ಮಾಡಿ ಬಿಸಿ ಬಿಸಿ ರೊಟ್ಟಿ ಅನ್ನಕತ್ತಾರ.
ಲೇ ನಿಜ ಹೇಳ್ತೇನ್ಲೇ, ನಾವಿನ್ನೂ ಬರೋದ್ ಲೇಟ್ ಆಗಂತ.
ಬನ್ನಿ ಬನ್ನಿ.
ರೊಟ್ಟಿ ಸುಟ್ಟೆಣ, ಮೊಸರು ಕೆನೆಗಟ್ಟಿ ನಿಂತೈತಿ ಊಟ
ಅಲ್ಲಿ ಐತ್ಲೆ ನಮ್ದು. ಅಯ್ಯ ಇಲ್ಲಿ ಕಷ್ಟ ಬರ್ಲಿ ಡ್ಯಾನ್ಸ್ ಮಾಡತ್ತಾರ ಇಟ್ಕೊನೆ.
ತಗೊಂಬ ಈ ಕಡೆ.
ಆಕೆ ಕೇಳಿಸಿಲ್ಲ ಕೇಳಕ
ನಾನು ದವಾಖಾನಿಗೆ ಹೋಗಿದ್ಲಂತ ಬಿಡ ಆಕಿ ನೀಲಮ್ಮ. ಭಾಗ್ಯ ಆಂಟಿ ಕರ್ಕೊಂಡ್ ಹೋಗಿದ್ಲಂತ. ಎದಿ ಚುಚ್ಚಾತಿತ್ತಂತ ಹೋಗಿದ್ಲಂತ. ಹೋಗಿ ಕರ್ಕೊಂಡ್ ಹೋಗಿ ಹೊಳ್ ಬಂದಾರ. ಈ ಹಸು ಅದಾಲ ಬಾರಿ ಸಿಟ್ಟಮ್ಮ ನನಗೆ 2 ರೂಪಾಯಿ ತಂದ್ರ.
ಏನ್ ಅಂದಲ್ಲ, ಹೆಸರೇನ ಅಂದಲ್ಲ? ಇಲ್ಲ, ಹೆಸರೇನ ಅಂದಲ್ಲ?
ಭಯ್ಯಾ ಹಮ್ ಜಾರೆ ಜಾರೆ.
ಹಿಂಗಂತ ಅದು ಹಿಂಗಂತ ಸುಮ್ಮನೆ ಆರಾಮಾಗೈತಿ ಆರಾಮಾಗೈತಂತ ದವಾಖಾನಿಗೆ ಹೋಗಿ ಬಂದ.
ಆಕಾಶ ಕಂಪಾಗೈತಿ, ಮುತ್ತಂತ ಮಳೆ ಸುರದೈತಿ. ಆಕಾಶ ಕಂಪಾಗೈತಿ, ಮುತ್ತಂತ ಮಳೆ ಸುರದೈತಿ. ಉದಾಯಿ ಮಡಿಲೆಲ್ಲ ತುಂಬೈತಿ, ರೈತರ ಮನಸ್ಸೆಲ್ಲ ಅರಳೈತಿ. ಉದಾಯಿ ಮಡಿಲೆಲ್ಲ ತುಂಬೈತಿ, ರೈತರ ಮನಸ್ಸೆಲ್ಲ ಅರಳೈತಿ. ಹರಿವ ನೀರ ನೋಡ, ಹಸಿರ ಪೈರ ನೋಡ, ಹರಿವ ನೀರ ನೋಡ, ಹಸಿರ ಪೈರ ನೋಡ. ಬಿಸಿ ಐತಿ, ಜೋಳ ಬಿಸಿ ಐತಿ, ಜೋಳ ಬಾರಿ ಬೆಳೆದೈತಿ, ನೋಡುವರ ಮನ ಕುಗ್ಗತೈತಿ.
ಕರ್ದಿನಿ ಇಲ್ಲಿ. ಟೋಕನ್ ನನ್ ಕಡೆ ಇದ್ದಿದ್ದಿಲ್ಲ.
ಜೋಳ ಬಾರಿ ಬೆಳೆದೈತಿ, ನೋಡುವರ ಮನ ಕುಗ್ಗತೈತಿ.
ನನ್ ಕಡೆ ಐತ, ನನ್ ಕಡೆ ಐತ.
ಹಕ್ಕಿಗಳ ಹಿಂಡಲ್ಲ ತುಂಬೈತಿ, ತಡವಾದ್ರ ದಿನ ಜೊತೆಯಾಗಿ ಬಾಳೋಡು ಕೊನೆ ತನಕ. ದಣಿವೆಲ್ಲ ದೂರಾಯ್ತು ನಿನ್ನ ನೋಟಕ, ಜೊತೆಯಾಗಿ ಬಾಳೋಡು ಕೊನೆ ತನಕ. ಜಂಪದವ ಹಾಡಿ ನಗುತ್ತ ಬಾಳೋನ್ ಕೂಡಿ, ಜಂಪದವ ಹಾಡಿ ನಗುತ್ತ ಬಾಳೋನ್ ಕೂಡಿ. ರೊಟ್ಟಿ ಬಿಸಿ ಐತಿ, ಹೌದಾ? ರೊಟ್ಟಿ ಬಿಸಿ ಐತಿ, ಹಕ್ಕ ರೊಟ್ಟಿ ಬಿಸಿ ಐತಿ. ಊಟ ಮಾಡೋನ್ ಬಾರೋ ರಾಯ. ಬಾರಿ ರೊಟ್ಟಿ ಸುಟ್ಟೆಣ, ಬಾರಿ ರೊಟ್ಟಿ ಸುಟ್ಟೆಣ, ಬಾರಿ ರೊಟ್ಟಿ ಸುಟ್ಟೆಣ, ಬಾರಿ ರೊಟ್ಟಿ ಸುಟ್ಟೆಣ. ಹೊಲದಾಗ, ನಮ್ ಹೊಲದಾಗ, ನಮ್ ಹೊಲದಾಗ ಕೆಲಸೀಗ ಬಾಳ ಐತಿ. ಊಟಕ ಬ್ಯಾಳ ಎಲ್ಲೈತಿ, ಊಟಕ ಬ್ಯಾಳ ಎಲ್ಲೈತಿ, ಊಟಕ ಬ್ಯಾಳ ಎಲ್ಲೈತಿ, ಊಟಕ ಬ್ಯಾಳ ಎಲ್ಲೈತಿ.
ನನ್ನವ್ವ, ಮುದ್ದಿನಿಂದ ನೀ ಸಾಕಿದ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ,
ಅವನಿಗೆ ಒಂದ್ ಚಾರ್ಜ್ ಕೊಡು ತಗೋ. 10 ನಿಮಿಷ ಅವನಿಗೆ ಸುಸ್ಮಾ ಮಾಡಿ ಹೊರಗೆ ತರ್ತೀನಿ. ನಾನು ಟೋನ್ ಮಾಡಿ 10 ನಿಮಿಷದಾಗ ತರ್ತೀನಿ ಮತ್ತೆ.
ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ.
ಅದು ಪ್ಲಾನ್ ಕೊಟ್ಟಿದ್ ನಾನು ಅವ್ರಿಗೆ.
ಹತ್ತಾರು ದೇವರಿಗೆ ನೂರಾರು ಹರಕೆ ಕಟ್ಟಿ, ಹತ್ತಾರು ದೇವರಿಗೆ ನೂರಾರು ಹರಕೆ ಕಟ್ಟಿ, ಪಡೆದೆ ತಾಯಿ ಎಂಬ ಕಿರಿದಾದ ಹಣೆಯ ಪಟ್ಟಿ.
ಅದೇ ವಿಡಿಯೋ ಮಾಡಿಲ್ಲ ಯಾರೋ ಫ್ರೆಂಡ್. ಗೆಟಪ್ ನಿಂತ್ರ
ಹತ್ತಾರು ದೇವರಿಗೆ ನೂರಾರು ಹರಕೆ ಕಟ್ಟಿ ಪಡೆದೆನಿ ತಾಯಿ ಎಂಬ ಕಿರಿದಾದ ಹಣೆಯ ಪಟ್ಟಿ. ಆ ವೇಳೆಗೆ ವಿಧಿ ನಿನ್ನ, ಆ ವೇಳೆಗೆ ವಿಧಿ ನಿನ್ನ ಮಾಡಿತು ವಿಧವೇ. ಒಂಟಿಯಾದೆ ಬಾಳಲಿ ನೀ ವಿಧಿಯಾಟ ಇದುವೇ, ಒಂಟಿಯಾದೆ ಬಾಳಲಿ ನೀ ವಿಧಿಯಾಟ ಇದುವೇ. ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಒಪ್ಪದಿಂದ ಸಾಕಿದೆ ನೀ ಅಪ್ಪನಿಲ್ಲದ ಮಗನ, ಒಪ್ಪದಿಂದ ಸಾಕಿದೆ ನೀ ಅಪ್ಪನಿಲ್ಲದ ಮಗನ. ಕಷ್ಟ ದುಃಖ ಬಾರದಾಂಗ ಕಷ್ಟದಿಂದ ಅವನ, ಕಷ್ಟ ದುಃಖ ಬಾರದಾಂಗ ಕಷ್ಟದಿಂದ ಅವನ. ಅವ್ವ ಎಂದು ಕರೆದಾಗ, ಅವ್ವ ಎಂದು ಕರೆದಾಗ ಮುದ್ದಿಸಿದೆ ನೀನು. ಕೀಳಾಗಿ ಮಗ ಬೈಯೆ ಆಲಿಸಿದೆ ಅದನು, ಕೀಳಾಗಿ ಮಗ ಬೈಯೆ ಆಲಿಸಿದೆ ಅದನು. ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ನಿನ್ನೆ ಬಂದ ಹೆಂಡತಿ ಮಾತು ಮಗನಿಗೆ ಹೆಚ್ಚಾಯ್ತು, ತುತ್ತು ಮಗನಿಗೆ ಹೆಚ್ಚಾಯ್ತು.
ಅವ್ರು ಏನ್ ಮಾಡ್ತಾರ ಅನ್ನೋದು ಯಾರಿಗೂ ತಿಳಿವಲ್ದು.
ತುತ್ತು ಕೊಟ್ಟ ತಾಯಿ ನಿನ್ನ ಮಾತೇ ವಿಷವಾಯ್ತು. ತುತ್ತು ಕೂಳಿಗೂ ಮಗನ, ತುತ್ತು ಕೂಳಿಗೂ ಮಗನ ಗೋಗರೆವ ಕಥೆಯಾಯ್ತು. ಹೆತ್ತವ್ವ ನಿನ್ನ ಬದುಕು ಭಿಕ್ಷುಕಿಯ ಪಾಡಾಯ್ತು, ಹೆತ್ತವ್ವ ನಿನ್ನ ಬದುಕು ಭಿಕ್ಷುಕಿಯ ಪಾಡಾಯ್ತು. ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ.
ಪಾಪ ಅಕ್ಕಿ ಒಂದ್ ಟೋಕನ್ ಕೊಡ್ತಾರೆ ಸುಮ್ಮನೆ. ಅಕ್ಕಿ ಒಂದ್ ಕೊಟ್ಟ ಟೋಕನ್.
ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ,
ಆ ಅಕ್ಕ ಎಷ್ಟು ಸೀರಿಯಸ್ ಮಾಡತ್ತಾರ ನೋಡ್.
ಏ ಬಡಿಬೇಡ ಬಡಿಬೇಡ.
ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ.
ಆ ಅಕ್ಕ ಈಗ ಇಮ್ಯಾಜಿನ್ ಮಾಡ್ಕೊಳತ್ತಾಳ ನೋಡಲ್ಲಿ, ಕಣ್ ಪಿಟಕಿಲಾರ್ದ ನೋಡತ್ತಾಳ.
ಒಂದು ಜೋರಾದ ಚಪ್ಪಾಳೆ.
ಏ ಅಣ್ಣ, ಬಾಟಲ್ ಎಲ್ಲದ ನೋಡ, ಅಲ್ಲದ ಬಾಟಲ್.
ಕನಗವಾಡಿ ಅವರ ಬದಲಾಗಿ ಐಶ್ವರ್ಯ ಲವಾಣಿ ಇವಳು ಆ ಬಹುಮಾನವನ್ನ ಸ್ವೀಕಾರ ಮಾಡ್ತಾ ಇದ್ದಾಳೆ.
ಫೋಟೋ ಹಾಕೋತೇನೆ ಕೊಡೋಣ. ಎದ್ರದ್ದು ಈಗ?
ವ್ಯಕ್ತಪಡಿಸುತ್ತಾರೆ ಅನ್ನೋದನ್ನ ಈ ರೀತಿಯಲ್ಲಿ ಹೇಳಲಾಗಿದೆ.
ಗಾಯ್ಸ್, ಇದ ಇವತ್ತಿನ ನಮ್ಮ ಕಾಲೇಜ್ದಾಗಿಂದ ಲಾಗ. ಮತ್ತು ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿ ತನಕ ಟಾಟಾ.